ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಬಾಲೇಶ್, Goa Kannada TV ವರದಿಗಾರರು. ಸೊ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು, 135ನೇ ಜಯಂತಿಯನ್ನು ಗೋವಾ ರಾಜ್ಯದಲ್ಲಿ ಮತ್ತು ಕಾಮರಾಬಾಡದಲ್ಲಿ ನಮ್ಮ ಆಂಟೋನಿ ಅವರು ಕೂಡ ಇವತ್ತು ನಮ್ಮ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಷಿಯಲ್ ಕಮಿಟಿಯ ಪ್ರೆಸಿಡೆಂಟ್ ಆದಂತಹ, ನಾರ್ತ್ ಡಿಸ್ಟಿಕ್ ಪ್ರೆಸಿಡೆಂಟ್ ಆದಂತಹ ಮಾರುತಣ್ಣ ಹರ್ಜನ್ ಅವರು ಇದ್ದಾರೆ. ಅವರು ಕೂಡ ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ಏನು ಹೇಳ್ಬೇಕಂದ್ರೆ ಸರ, ನಮ್ಮ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದವ್ರು ಏನು ಮಾಡಿದಾರು, ಎಷ್ಟೋ ಕೆಲವು ದಿವಸಗಳಿಂದ ನಮ್ಮದು ಜಾತಿ ಭೇದ ಏನೇನೋ ನಮ್ಮಲ್ಲಿ ಭಾಳ ಇತ್ತು, ಊರ ಕಡೆ ಆಗಲಿ ಎಲ್ಲೇ ಆಗಲಿ. ಇವತ್ತು ನಮ್ಮ ಸಂವಿಧಾನಕ್ಕಾಗಿ ಎಷ್ಟೋ ಅವರು ಎಷ್ಟೋ ಈ ಸಂವಿಧಾನಗಳು ಬರ್ದಾರ, ನಮ್ಮ ಸಂಬಂಧಾಗಿ ಭಾಳ ಕಷ್ಟ ಬಿಟ್ಟಿದ್ದಾರೆ. ಆದರೂ ಸಹಿತ ನಮ್ಮ ಎಲ್ಲರನ್ನೂ ಒಕ್ಕಟ್ಟಾಗಿ ಈ ಕನ್ನಡ ಸಂಘದಿಂದ ಆಗಲಿ, ನಮ್ಮ ಕನ್ನಡ ಎಷ್ಟು ಜನ ಸಂತಿನೇ ಕಾಮ್ರಾಬಾಟ್ ಪಿಟರ್ಬಾಟ್ ಎಲ್ಲೆಲ್ಲಿ ಕನ್ನಡ ಎಲ್ಲರೂ ಅದಾರಲ್ಲ, ಈ ಬಾಬಾ ಸಾಹೇಬ್ ಅಂಬೇಡ್ಕರ ಈ ಜಯಂತಿಯನ್ನು ಉತ್ಸವವನ್ನು ಮಾಡ್ಕೊಂಡು ಹೋಗುಣ್ರಿ. ಇದೇ ಥರ ಎಲ್ಲರೂ ಕೈಗೊಟ್ಟು ನಡೆಸ್ಬೇಕಂತ ಹೇಳಿ ಕೇಸಿಂದ ನಾ ಈ ಎಲ್ಲ ಕೂಡಿದ ಬಂಧುಗಳಿಗೆ ನಾನು ವಿನಂತಿಯಿಂದ ಬೇಡಿಕೊಳ್ತೇನೆ. ಆದರೂ ನಮ್ಮ ಅಂತೋನಿ ಇವರು ಬಾರಿಟ್ಟು ಬಂದಾರೆ, ಇವರಿಗೆ ನಾನು ವಂದನೆ ಹೇಳ್ತಿದ್ದೇನೆ. ಹಾಗೂ ಅನಿಲ್ ಸಂಧಿ ಇಲ್ಲಿ ಯಾರ್ಯಾರು ಅದಾರೆ ಎಲ್ಲರನ್ನೂ ವಂದನೆ ಹೇಳ್ತೇನೆ. ಇದೇ ಥರ ಮುಂದಿನ ವರ್ಷ ಬರೋ ಕಾಲಗಳಲ್ಲಿ ಸರ್ ನಾವು ಆಚರಣೆ ಮಾಡ್ಸ್ಕೊಂಡು ಹೋಗ್ಬೇಕಂತ ನಾವು ವಿನಂತಿಯಿಂದ ಕೇಳ್ಕೊಳ್ತೇನೆ. ಜೈ ಭೀಮ್.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಕಾಮ್ರಾಬಾಡದಲ್ಲಿ ಮತ್ತು ಪೀಟರ್ ಬಾಟ್ನಲ್ಲಿ ತುಂಬ ಅದ್ಧೂರಿಯಾಗಿ ನಮ್ಮ ಪ್ರೆಸಿಡೆಂಟ್ ಆದಂತಹ ಮಾರುತಣ್ಣವರು ತುಂಬ ಅದ್ಭುತವಾಗಿ ನಡೆಸಿಕೊಟ್ರು. ಅದೇ ರೀತಿ ಸೂರಜ್ ಬ್ರದರ್ ಆಗಲಿ ಮತ್ತು ಮಹದೇವ್ ಬ್ರದರ್ ಆಗಲಿ ಮತ್ತು ಅಶೋಕ್ ಅಣ್ಣ ಅವರು ಕೂಡ, ಇಲ್ಲಿರುವಂಥ ಎಲ್ಲ ಮೆಂಬರ್ ಅವರು ಕೂಡ ಮತ್ತು ಎಲ್ಲ ಬ್ರದರ್ ಅವರು ಕೂಡ ಅಂಬೇಡ್ಕರ್ ಜಯಂತಿನ ತುಂಬ ಅದ್ಭುತವಾಗಿ ನಡೆಸಿಕೊಟ್ರು. ಇವತ್ತು ಅವ್ರು ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರಂತ ಕೇಳೋಣ. ಮಾರುತಣ್ಣ ಅವರಿಗೆ, ನಿಮಗೆ ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಎಲ್ಲರ ಜೊತೆಗೆ ನೀವು ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ರಿ, ಏನು ಹೇಳ್ತೀರಾ ಜನಕ್ಕೆ?
ನೋಡ್ರಿ ಸರ, ಇವತ್ತು ನಮಗೊಂದು ಇದು ಅಂಬೇಡ್ಕರ್ ಜಯಂತಿ ಮಾಡುವಂಥ ಉತ್ಸವ ನಮಗೊಂದು ಆನಂದ ಸಿಕ್ಕದೆ ಎಲ್ಲರಿಗೂ. ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ನಾವು ಎಲ್ಲರಿಗೂ ವಂದನೆಗಳು ಶುಭಾಶಯಗಳು ಹೇಳ್ತಿದ್ದೇನೆ. ಆದರೂ ಪೀಟರ್ ಬಾಟು ಕಾಮ್ರಾ ಬಾಟು ಎಲ್ಲರೂ ಕೂಡಿ ನಾವು ಆಚರಣೆ ಮಾಡಿದ್ದಕ್ಕಾಗಿ ಅವರಿಗೆಲ್ಲ ತುಂಬ thanks ಹೇಳ್ತೇನೆ. ಆದರೆ ಇದೇ ಥರ ಎಲ್ಲರೂ ಕುಡ್ಕೊಂಡು ನಾವು ಮುಂದೆ ಬರೋ ಕಾಲಗಳಲ್ಲಿ ನಾವು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ನಮ್ಮ ದಲಿತ ಸಮಾಜಗಳನ್ನು ಎತ್ತಿ ಹಿಡಿಯುವಂಗೆ ನಾವು ಎಲ್ಲರೂ ಕೂಡಿ ಆಚರಣೆ ಮಾಡ್ಬೇಕಂತ ನನ್ನೊಂದು ವಿನಂತಿ ಕೇಳ್ಕೊಳ್ತೇನೆ.
ಮತ್ತು ಇನ್ನೊಂದು ವಿಷಯ ಏನಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಗೋವಾದಲ್ಲಿ ನಮ್ಮ ಜನಕ್ಕೆ ದುಡಿಯೋಕ್ಕಂತ ಬಂದವರಿಗೆ ಒಂದಷ್ಟು ಜನಕ್ಕೆ ಅಂಬೇಡ್ಕರ್ ಬಗ್ಗೆನೇ ಗೊತ್ತಿಲ್ಲ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ನಾವು ಅವ್ರಿಗೆ ಹೋಗಿ ಎಲ್ಲ ತಿಳಿಸ್ಬೇಕು ರೀ, ಗೊತ್ತಿಲ್ಲ ಅಂದ್ರೆ ನಾವು ತಿಳಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾಡಿದಾರೆ ಸಂವಿಧಾನದೊಳಗೆ ಅವ್ರಿಗೆ ನಾವು ಮಾಹಿತಿ ಮಾಡಿಕೊಡ್ಬೇಕು ರೀ. ಈಗ ಗೊತ್ತಿಲ್ಲ ಅಂತ ನಾವು ಬಿಟ್ಟರೆ ಅವ್ರಿಗೆ ಗೊತ್ತಿಲ್ದಂಗೆ ಆಗ್ತೈತೆ ರೀ. ಹೋಗಿ ನಾವು ಎಲ್ಲೆಲ್ಲಿ ಹಳ್ಳಿಗಳಿಗೆ ಎಲ್ಲೆಲ್ಲಿ ಅದಾರ ನಮ್ಮ ಜನಸಂಖ್ಯೆದಲ್ಲಿ ಹೋಗಿ ಕೇಸಿ ನಾವು ತಿಳಿಸ್ಬೇಕು ರೀ ಅವ್ರಿಗೆ. ಅವ್ರ ಸಂವಿಧಾನ ಬಗ್ಗೆ ಅವ್ರದ್ದು ಏನು ನಮ್ದು ಹಿಂದೆ ಘಟನೆ ನಡೀತೆ ಎಲ್ಲ ತಿಳಿಸಿ ಅವರಿಗೆಲ್ಲ ನಾವು ಪ್ರೆಸ್ ಮಾಡಿ ಅವರಿಗೆಲ್ಲ ಸಂಘಟನೆ ವತಿಯಿಂದ ನಾವು ಅವರೆಲ್ಲರಿಗೂ ಹೋಗಿ ಅವರಿಗೆಲ್ಲ ನಾವು ದುಡ್ಕೊಂಡಾಗ ಅದು ಮುಂದೆ ಆಗ್ತೈತೆ ಸರ್. ಇಲ್ಲಾಂದರೆ
ಅದೇ ರೀತಿ ಇವತ್ತು ಯುವ ಮುಖಂಡರಾದಂತಹ ಸುರೇಶ್ ಪೂಜಾರಿಯವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ, ಅಂಬೇಡ್ಕರ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜೈ ಭೀಮ್. ಎಲ್ಲರಿಗೂ ಒಂದೇ ಹೇಳೋದನ್ನ, ಇದು ಅಂಬೇಡ್ಕರ್ ಜಯಂತಿ ಅಂತ ಅಂತೂ ಒಂದು ಸಮಾಜಕ್ಕೆ ಎಲ್ಲರಿಗೂ ಒಂದು ಗುರುತು ಆಗಬೇಕು ಅಂತ ಒಂದು ವಿಷಯ ಐತಿ. ಇದ ಕಾರಣ ನಾವು ಮುಂದಾಗಿ ಇದೇ ರೀತಿ ನಾವು ಚಲೋ ತಂಗೆಲ್ಲ ಮಾಡಬೇಕು. ಯಾರು ಗುರ್ತಿಲ್ಲ, ಯಾರದಾರು ಅವ್ರಿಗೇನು ಸಂಬಂಧಪಟ್ಟದ್ದು ಏನು ಗುರ್ತಿಲ್ಲ, ಅವರೆಲ್ಲರಿಗೂ ಒಂದು ತಿಳಿಸಿ ನಾವು ಎಲ್ಲರಿಗೂ ಒಂದು ಅಂಬೇಡ್ಕರ್ದಿಂದ ನಮಗೇನು ಆಗೈತಿ ಲಾಭ, ಅವನಿಂದ ನಾವು ಏನದು ಊರ ಕಡೆ ನಮ್ಮ ಎಲ್ಲ ಕರ್ನಾಟಕದಲ್ಲಿ ಏನು ಒಂದು ಚಾ ಕುಡಿಬೇಕಾದ್ರೆ ನಮ್ಮದಲ್ಲಿ ಒಂದು ಕಪ್ಪದಲ್ಲಿ ಕೊಡ್ತೀರ. ಈಗ ನಮ್ದು ಅಂಬೇಡ್ಕರ್ ಜಯಂತಿ ಮಾಡಕ ಅಂಬೇಡ್ಕರ್ ಬಾಬಂದ ಆಶೀರ್ವಾದದಿಂದ ನಾವು ಈಗ ಎಲ್ಲಿ ಕುಂತರು ನಮಗೇನು ತೊಂದರೆ ಇಲ್ದಂಗೆ ನಾವೆಲ್ಲ ಗೌರವದಿಂದ ಮಾಡ್ಕೋತಿಂದವಿ. ನಾವು ಒಂದು ಇದೊಂದು ಕಮ್ರ ಬಾಟ ಆಗುತ್ತು, ಒಂದು ಪೆಟ್ರೋಲ್ ಬಾಟ್ ಜನ ಆವತ್ತು, ಇಡೀ ಜನ ನಮ್ಮ ಕುಟುಂಬ ಎಲ್ಲಿ ಇದ್ರು ಎಲ್ಲರೂ ಕುಟುಂಬ ನಮ್ದು ಐತಲ್ಲ ಒಂದಾಗಿ ಇರೋನು ಹಂದಂತ ನಮ್ಗೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಬಂಧ ನೌಕರಿನೂ ಎಲ್ಲರಿಗೂ ಸಿಕ್ಕೈತಿ. ಇದೆಲ್ಲ ಆಗೋದೆಲ್ಲ ಅವನಿಂದ ನಮಗೆ ಲಾಭ. ಸೊ ಈ ಮುಂದೆ ಈ ಥರ ಇದು ಸದ್ಯ ನಾವು ಅರ್ಜೆಂಟಲ್ಲಿ ಮಾಡಿದವೆ. ಸೊ ಇದ್ರ ಮುಂದೆ ನಾವು ಇದಕ್ಕೆ ಚಂದ ಮಾಡ್ತೇವೆ ಅಂತ ನಮಗೊಂದು ಆಶ್ವಾಸನೆ ಐತಿ. ಸೊ ಮಂದಿನೆಲ್ಲ ಒಂದು ಒಕ್ಕಟ್ಟು ಮಾಡಿ ಇದಕ್ಕೆ ಚಂದ ಮಾಡಬೇಕಂತ ಆಶ್ವಾಸನೆ ಇದಕ್ಕೆ ಥರ ದೊಡ್ಡದೈತೆ ನಮಗೆ. ಸೊ ಮುಂದಿನ ವರ್ಷ ಇದಕ್ಕೆ ಚಲೋ ಮಾಡ್ತೇವೆ. ಈಗ ಅರ್ಜೆಂಟ್ಲಿ ಆಗೈತಿ, ಇದಕ್ಕೆ ಚಂದ ನಾವು ಮುಂದೆ ಮಾಡ್ತೇವೆ.
ಸೊ ಇದೇ ರೀತಿ ನಮ್ಮ ಜೊತೆ ಇವತ್ತು ಹಿರಿಯರು ಕೂಡ ಇದ್ದಾರೆ. ಅವರು ಕೂಡ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ರು. ಏನು ಹೇಳ್ತಾರಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಶುಭಾಶಯಗಳು. ಏನಪ್ಪ ಅಂದ್ರೆ ರೀ, ಈ ಕನ್ನಡ ಜನರಿಗಾಗಿ ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾಡಿದಾರಪ್ಪ ಅಂದ್ರೆ ಭಾಳ ಹಿಂದೆ ತ್ಯಾಗ ಮಾಡಿದಾರೆ ನಮಗೋಸ್ಕರ ರೀ, ಬಡವರಿಗೋಸ್ಕರ, ದಲಿತ ಜನರಿಗೋಸ್ಕರ ಅನೇಕ ನಮೂನೆ ತ್ಯಾಗ ಮಾಡಿ ಅನೇಕ ನಮೂನೆ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿದ್ರು. ನಾವು ಏನು ಮಾಡಿದ್ರಪ್ಪ ಅಂದ್ರೆ ಅವ್ನ ತ್ಯಾಗ ಅವ್ನು ಬಿಡದಿಲ್ಲ ರೀ. ಅವನ ಸಂವಿಧಾನ ಅವ ಏನು ಬರಿಬೇಕಾಗಿತ್ತು ಅದನ್ನೆಲ್ಲ ಬರ್ತಾನೆ ರೀ. ಯಾರಿಗೋಸ್ಕರ ಬರ್ತಾನೆ ರೀ? ನಮಗೋಸ್ಕರ ಬರ್ತಾನು. ಅನೇಕ ನಮ್ಮನ್ನ ಜನರನ್ನ, ಹಿಂದುಳಿದ ಜನರನ್ನ ಏನು ಮಾಡ್ತಿದ್ರಪ್ಪ ಅಂದ್ರೆ ದೊಡ್ಡ ಮಂದಿ ಕಾಲ ಹಾಕಿ ತುಳ್ದಂಗೆ ಮಾಡ್ತಿದ್ರು. ಅದ್ರಗೋಸ್ಕರ ನಮಗೆ ಸಂವಿಧಾನ ಬರ್ತಾನೋ ಅದೇ ಸಂವಿಧಾನ ನಾವು ಫಾಲೋ ಮಾಡ್ಕೊಂಡು ಹೋದ್ವಪ್ಪ ಅಂದ್ರೆ ಇನ್ನೂ ಅನೇಕ ಜನರಿಗೆ ಯಾರಿಗೆ ತಿಳಿದಿಲ್ಲ ಅವ್ರ ಬಗ್ಗೆ ನಾವು ತಿಳ್ಸಾಕ ಪ್ರಯತ್ನ ಮಾಡಬೇಕು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗೆ ಹೋರಾಡಿದಾನಪ್ಪ ಅಂದ್ರೆ ಅದೇ ಪ್ರಕಾರ ನಾವು ಒಂದು ನ್ಯಾಯಬದ್ಧವಾಗಿ ನಾವು ಹೋರಾಡೋರಾಗ್ಬೇಕ್ರಿ. ಅನೇಕ ಜನರು ನಾವು ಏನು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ರೀ, ಎಲ್ಲಿ ಹಿಂದೆ ಜಾತಿ ನಮ್ಮ ಹಿಂದೆ ಉಳಿದ ಜನ ಅದಾರಲ್ಲ ಅವ್ರನ್ನೆಲ್ಲರೂ ನಾವು ಏನು ಮಾಡ್ಬೇಕ್ರಿ, ಅಂಬೇಡ್ಕರ್ಗೆ ಹೆಸರು ಹೇಳಿ ನಾವು ಅವ್ರನ್ನ ಮುಂದೆ ತರಬೇಕಾಗ್ತೈತೆ ರೀ. ಇನ್ನೂ ಅನೇಕ ಜನರಿಗೆ ಏನಾಗೈತಪ್ಪ ಅಂದ್ರೆ ರೀ, ಕಾಯ್ದೆ ಕಾನೂನು ಗೊತ್ತಿಲ್ಲ ರೀ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ ಏನೈತ್ರಲ್ಲ, ಇನ್ನೂ ಗೋವಾದಾಗ ನಮ್ಮ ಹಿಂದೂ ಮಂದಿಗೆ ಅನೇಕ ಜನರಿಗೆ ಗೊತ್ತಿಲ್ಲ. ಆದರೆ ಇದನ್ನು ಗೊತ್ತು ಮಾಡ್ಬೇಕಾದ್ರೆ ನಮ್ಮಂಥ ಜನರು ಏನು ಮಾಡ್ಬೇಕಪ್ಪ ಅಂದ್ರೆ ರೀ, ಅದ್ರ ಸಂಘಟನೆ ಮಾಡಿ ನಾವು ಹೋರಾಡಕ್ಕೆ ಸಿದ್ಧರಾಗ್ಬೇಕ್ರಿ. ಅದರ ಸಂಘಟನೆ ನಾವು ಮಾಡಿ ಹೋರಾಡಕ್ಕೆ ಸಿದ್ಧರಾದೀವಪ್ಪ ಅಂದ್ರೆ ಏನಾಗ್ತೈತಪ್ಪ ಅಂದ್ರೆ ರೀ, ಅನೇಕ ಜನರಿಗೆ ಗೊತ್ತಾಗ್ತೈತೆ ರೀ, ಕಾಯ್ದೆ ಕಾನೂನು ಗೊತ್ತಾಗ್ತೈತಿ. ಅನೇಕ ಜನರಿಗೆ ಏನೋ ಒಂದು ಸಮಸ್ಯೆ ಇದ್ರು ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ನ್ಯಾಯದ ನಿರ್ಣಯ ಮಾಡ್ಕೊಂಡು ನಾವು ಹೋಗುವಂಥದ ಪ್ರಯತ್ನ ಮಾಡ್ಬೇಕಂತೇಳಿ ನನ್ನ ಹೇಳಿ ಮುಗಿಸ್ತೇನೆ ರೀ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ತುಂಬ ಅದ್ಭುತವಾಗಿ ನಡೆಸಿಕೊಟ್ಟು ಮಾರುತಣ್ಣ ಅರ್ಜೆನವರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಎರಡು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದರು ಮತ್ತು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಯಾಕಂದರೆ ನಮ್ಮ ಜನಕ್ಕೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆಯೋ ಆ ಅನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು. ಆ ಹೋರಾಟಕ್ಕೆ ಮೊದಲನೆಯದಾಗಿ ಸಂಘಟನೆ ಬೇಕು. ಸಂಘಟನೆ ಇದ್ದರೆ ಒಂದು ಬಲ, ಶಕ್ತಿ. ಆ ಸಂಘಟನೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿ ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಅವರ ತೋರಿಸಿದಂಥ ಮಾರ್ಗದಲ್ಲಿ ನಡೆಯಬೇಕಂತ ಎಲ್ಲರೂ ಕೂಡ ತಮ್ಮ ಮಾತಿನ ಮುಖಾಂತರ ತಿಳಿಸಿದರು. ಅದೇ ರೀತಿ ಗೋವಾದಲ್ಲಿರುವಂಥ ಎಲ್ಲ ಕನ್ನಡಿಗರಿಗೆ ಒಂದು ಮನವಿ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ, 135ನೆಯ ಜನ್ಮದಿನ. ಸೊ ನಿಮ್ಮೆಲ್ಲರಿಗೂ ಕೂಡ ಒಂದು ರಿಕ್ವೆಸ್ಟ್ ಏನಂದರೆ, ಎಲ್ಲೇ ಏನಾದರೂ ಅನ್ಯಾಯ ಆದರೂ ಕೂಡ ನಮಗೆ ತಿಳಿಸುವ ಪ್ರಯತ್ನ ಮಾಡಿ. ಎಷ್ಟಾಕೈತೆ ಅಷ್ಟು ನಿಮಗೆ ಒಂದು ಸಹಾಯದ ಮುಖಾಂತರ ಒಬ್ಬ ಬ್ರದರ್ ಆಗಿ, ಒಬ್ಬರ ಹಿರಿಯರಾಗಿ ನಮ್ಮ ಸಂಘಟನೆ ಎಲ್ಲ ಮುಖಂಡರು ಕೂಡ ಇರ್ತಾರೆ. ಮತ್ತು ಏನಾದರೂ ನಿಮಗೆ ಸಮಸ್ಯೆಗಳಾದಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ Goa Kannada TVಯಲ್ಲಿ ನಮ್ಮ ನಂಬರ್ ಇರುತ್ತೆ. ಎನಿ ಟೈಮ್ ಯಾವ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡಿ ನಮಗೆ ಸಂಪರ್ಕಿಸಿ, ನಾನು ನಿಮಗೆ ಸಾಥ್ ಕೊಡ್ತೇವೆ ಅಂತ ಹೇಳ್ತಾ ಗೋವಾ.